ಎಲ್ಲ ಮಾಧ್ಯಮದ ಸ್ನೇಹಿತರೆ, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಈ ಚುನಾವಣೆಯಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ನಿರಂತರವಾಗಿ ಬ್ಯಾಂಕಿನ ಸೇವೆಯನ್ನು ಮಾಡ್ಕೊತ ಬಂದಿದ್ದೀನಿ. ಅಥಣಿ ಕ್ಷೇತ್ರ ಅಖಂಡ ತಾಲೂಕಿದ್ದಂಥ ಸಂದರ್ಭದಲ್ಲಿ ನಾನು ಪ್ರತಿನಿಧಿಸ್ತಿದ್ದೆ. ತಾಲೂಕು ವಿಂಗಡಣೆ ಆದಮೇಲೆ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳಾಯಿತು. ಅದೇ ಪ್ರಕಾರ ಅಥಣಿಯಲ್ಲಿ ಕಾಗವಾಡ ಮತ್ತು ಅಥಣಿ ಎರಡು ಕ್ಷೇತ್ರ ಆಯಿತು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನನ್ನನ್ನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸಲಿಕ್ಕೆ ಒಂದು ಶಕ್ತಿಯಾಗಿ ನಿಂತಿರ್ತಕ್ಕಂಥ ರಾಜು ಕಾಗೆ ಅವರು. ಅವರು ಅವತ್ತು ರಾಜಕಾರಣದಲ್ಲಿ ಇರಲಿಲ್ಲ, ವ್ಯಾಪಾರ ಉದ್ಯೋಗ ಮಾಡ್ತಾಯಿದ್ರು. ಅವತ್ತಿನ ದಿವಸ ನನ್ನನ್ನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನ ಮಾಡತಕ್ಕಂಥ ಸಂದರ್ಭದಲ್ಲಿ ಸಿಂಹಪಾಲವನ್ನು ರಾಜು ಕಾಗೆ ಅವರು ಪಡ್ಕೊಂಡಿದ್ರು. ಇವತ್ತು ಸುದೈವದಿಂದ ಕಾಗವಾಡ ಕ್ಷೇತ್ರ ಒಂದು ಹೆಚ್ಚುವರಿಯಾಗಿ ಬಂದಿರೋದ್ರಿಂದ ಅವಂದು ಋಣವನ್ನು ಕಡಿಮೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆ ಅವರನ್ನು ನಾವೆಲ್ಲರೂ ಸೇರಿಕೊಂಡು ಆ ಭಾಗದ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸದಸ್ಯರ ಅಧ್ಯಕ್ಷರ ಅಭಿಪ್ರಾಯವನ್ನು ಪಡ್ಕೊಂಡು ಬಹುದಿನಗಳಿಂದ ಜೋಡೆತ್ತು ಅಂತ ಹೇಳಿ ನಾವು ಕರಿತಾ ಇದ್ದೇವೆ, ಇಲ್ಲಿನೂ ಕೂಡ ಜೋಡೆತ್ತು ಹೋಗಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟ ಮೇಲೆ ರಾಜು ಕಾಗೆ ಅವರು ನಾವು ಇವತ್ತು ಸುಮಾರು ನೂರ ಐವತ್ತೈದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ, ಅಧ್ಯಕ್ಷರ, ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳ ಮತ್ತು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರ ಮತ್ತು ಹಿತೈಷಿಗಳ ಅಭಿಪ್ರಾಯವನ್ನು ಪಡ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ನಾವು ಆಶೀರ್ವಾದ ಮಾಡ್ತೀವಿ, ನೀವೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಅವರ ಆಶೀರ್ವಾದದಿಂದ ಮತ್ತು ಮಾತಪಸ್ವಿ ಶಿವಯೋಗಿಗಳ ಒಂದು ಆಶೀರ್ವಾದ ಪಡ್ಕೊಂಡು ನಾವಿಬ್ಬರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ.
ಸರ್, ಈಗ ಬಹಳ ದಶಕಗಳಿಂದ ತಾವು ಏನಂತಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ ಅನ್ನ ಪ್ರವೇಶ ಮಾಡಿ ಇಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀರಿ. ಆದ್ರೆ ಪ್ರತಿ ಬಾರಿ ನಡೆದಂತ ಎಲೆಕ್ಷನ್ ಮತ್ತು ಈ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ? ಯಾಕಂತಂದ್ರೆ ಎಲ್ಲಾ ಎಂ ಎಲ್ ಎಗಳು, ಗುಂಪುಗಳು ಜೊತೆಗೆ ಆರೋಪ ಪ್ರತ್ಯಾರೋಪ, ಜಿದ್ದಾಜಿದ್ದಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಸೂರ್ಯಚಂದ್ರನಿಗೆ ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ. ಸೂರ್ಯಚಂದ್ರನಿಗೆ ಅವಾಗ ಅವಾಗ ಸಂದರ್ಭಕ್ಕನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವೆ. ಆ ಗ್ರಹಣಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ. ಅದನ್ನು ಮಾಡಿ ಸೂರ್ಯಚಂದ್ರ ಸೂರ್ಯಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿತೆ. ಆವಾಗ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಮಾನವ ಕುಲದಲ್ಲಿರ್ತಕ್ಕಂಥದ್ದು ಧರ್ಮದ ಮೇಲೆ ನಿಷ್ಠೆ ಇರ್ತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ, ಅವರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಪೂಜೆ ಪುನಸ್ಕಾರಗಳನ್ನು ಭಗವಂತನಲ್ಲಿ ನಾವು ಮಾಡ್ತೀವಿ.
ಅಲ್ಲಿ ಇಲ್ಲಿ ಯಾರಿಗೆ ಗ್ರಹಣ ಹಿಡಿದಿದೆ?
ಸವದಿ ಬಣ,
ಗ್ರಹಣ ಯಾರಿಗಿದ್ರೆ ಸರ್?
ಇಲ್ಲಿ ಯಾರಿಗೆ ಗ್ರಹಣ ಹಿಡಿದಿತ್ತು ಸರ್?
ಲಕ್ಷ್ಮಣ್ ಸವದಿ ಬಣ, ಜಾರಕಿಹೊಳಿ ಅವ್ರ ಬಣ ಮತ್ತೆ ಕತ್ತಿ ಬಣ ಅಂತಿತ್ತು. ಆಗ ಲಕ್ಷ್ಮಣ್ ಸವದಿ ಅವರ ಅಧ್ಯಕ್ಷ ಸ್ಥಾನ ದೂರಿಡುವಂತ ಪ್ರಯತ್ನ ಆಯ್ತು, ಅದು ಯಶಸ್ವಿ ಕೂಡ ಆದ್ರು. ಈಗ ಅಂತದೇ ಒಂದು ರಾಜಕೀಯ ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆ. ಅವತ್ತು ನಿಮ್ಮಿಂದ ದೂರ ಹೋದಂತವ್ರು ಈಗ ನಿಮ್ ಜೊತೆ ಹತ್ತಿರ ಆಗ್ತಾ ಇದ್ದಾರೆ. ಏನು ಒಂದಾಗ್ತೀರಾ ಅಂತ?
ಈಗ ರಾಜೀವ್ ಕಾಗೇನು ನಾನು ಕೂಡ್ಕೊಂಡು ಒಂದು ಬಣ ಮಾಡಿದ್ವಿ. ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತೀವಿ. ನಮ್ಮ ಬಣದಿಂದ ಯಾರು ಅವ್ರು ಹೋಗ್ತೇನೆ ಅಂತಾರೋ ಅವರಿಗೆ ಧನ್ಯವಾದ ಹೇಳ್ತೀವಿ.
ಈಗ ಇಬ್ಬರ ಇದ್ರೆ ಸರ್, ಹೋಗೋರು ಯಾರು ಮತ್ತೆ ಅವ್ರು?
ಸರ್ ಈಗ
ಅಂದ್ರೆ ಈಗ ಅಂದ್ರೆ ಈಗ ಈ ಜಾರಕಿಹೊಳಿ ಪೆನಲ್ ಇದೆಯಲ್ಲ, ಅದ್ರ ಅಪೋಸಿಟ್ ನಿಮ್
ನೀವು ಇಬ್ಬರ ಇದ್ರೆ ಅಂದ್ಮೇಲೆ
ನಾಟಿಗೆ ಸಸಿ ನಟ್ಟು ಮುಂದೆ ಒಂದೇ ಇರುತ್ತೆ.
ಪೆನಲ್.
ಸ್ವಲ್ಪ ದೊಡ್ಡಾದ ಮೇಲೆ ಎಲೆ, ಕಾಯಿ, ಹೂವು ಎಲ್ಲವೂ ಬರ್ಲಿಕ್ಕೆ ಶುರು ಆಗ್ತಾವೆ.
ರಿಸಲ್ಟ್ ಬರೋದಕ್ಕೆ ದೊಡ್ಡದಾಗ್ತದೆ.
ಅಲ್ಲ ಸರ್, ನೀವು ಇಲ್ಲಿ ಅಧ್ಯಕ್ಷರಾಗಬೇಕಾದ್ರೆ ಒಂಬತ್ತು ಸ್ಥಾನ ಬೇಕು ಸರ್.
ಒಂಬತ್ತಾಗುತ್ತೋ, ಹನ್ನೊಂದಾಗುತ್ತೋ, ಹದಿನೈದು ಆಗುತ್ತೋ, ಅಲ್ಲಿ ಮ್ಯಾಲೆ ಕುಂತ ಆಟ ಆಡಿಸ್ತಾನೆ. ನಾವೆಲ್ಲರೂ ಗೊಂಬೆಗಳು.
ಸರ್ ಈಗ
ಈ ಸಲ ನಿರ್ಣಾಯಕ,
ಆಟ ಆಡಿಸೋ ಮೇಲೆ ಒಬ್ಬಿದ್ದಾನೆ, ನಾವೆಲ್ಲ ಗೊಂಬೆಗಳು.
ಸರ್ ಈಗ
ಗೊಂಬೆಯಾಗಿ ನಾವು ಆಟ ಆಡಿಸ್ತೀವಿ.
ನಿಮ್ಗೆ ವಿಶ್ವಾಸ ಇದೆಯಾ ಸರ್ ನಿಮ್ಮ ಬಣನೇ ಅಧಿಕಾರ ಹಿಡಿತ ಸರ್?
ಈ ಸಲ ಜೋಡೆತ್ತು ನಿರ್ಣಾಯಕ ಆಗ್ತೀರ ಪಂಚಾಯತ್. ಈ ಸಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಜೋಡೆತ್ತುಗಳು ನಿರ್ಣಾಯಕರಾಗ್ತೀರಂತ.
ಸಮಯ ಉತ್ತರ ಕೊಡುತ್ತೆ. ಸಮಯಾನುಸಾರವಾಗಿ ಅವೆಲ್ಲ ಕಾಲ ನಿರ್ಣಯಗಳನ್ನು.
ಸರ್ ಈಗ
ಸರ್, ತಾವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಇಲ್ಲ ಸರ್?
ಅಲ್ಲ, ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆನ ಇಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಂತ ಹೇಳಿ.
ಇವತ್ತಿನ ತನಕನೂ ಇಲ್ಲ, ಮುಂದೂ ಇಲ್ಲ.
ಸರ್
ನಾನು ಕೇಳಿ, ಇಲ್ಲಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ನಾನು ಶಾಸಕನಾಗಿ, ಮಂತ್ರಿಯಾಗಿ, ಸಹಕಾರಿ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿದ್ದೀನಿ, ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ.
ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆನ ಇಲ್ಲಿದ ಅಂತ.
ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ, ಅಧ್ಯಕ್ಷ ಆಗಿದ್ದೀನಿ, ಅಪೆಕ್ಸ್ ಬ್ಯಾಂಕ್ದಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ. ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ಇದೆ. ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ.
ಸರ್ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಎರಡ್ ಮೂರು ದಿವಸದಿಂದ, ನಾವು ಕಾಗವಾಡ ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಅನ್ನ ಹಾಕಲ್ಲ, ನಾವು ಸೌದಿ
ಇ- ಇದೆಲ್ಲವೂ ಇದೆಲ್ಲವೂ ವಿಡ್ರಾಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗುತ್ತೆ. ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರೂ ಕೂಡ ಇವತ್ತಿನ ಸಂದರ್ಭಕ್ಕೆ ಅಪ್ರಸ್ತುತ. ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ, ಅವರವರ ಹೇಳಿಕೆಗಳಿಗೆ ಅವರು ಬದ್ಧರಾಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮಗೆಲ್ರಿಗೂ ಸಿಗುತ್ತೆ.
ಯಾಕಂದ್ರೆ ಅಥಣಿ ಮತ್ತು ಕಾಗೋಡ್ನಲ್ಲಿ ರಮೇಶ್ ಜಾರಕಿಹೊಳಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ.
ಸರ್, ನಿಮ್ಮ ಅವರ ನಡುವೆ ಏನಾದ್ರು ಕಾಂಪ್ರಮೈಸ್ ಮಾತುಕತೆ ಆಗಿದೆಯಾ ಸರ್? ನಿಮ್ಮವ್ರದ್ದು ಏನಾದ್ರು ಮಾತುಕತೆ ಆಗಿದೆಯಾ?
ಸರ್
ಯಾರಿಗೆ
ರಮೇಶ್ ಜಾರಕಿಹೊಳಿ ಅಭ್ಯರ್ಥಿ
ಈ ಜಾರಕಿ
ಅಂದ್ರೆ ಮಾತುಕತೆ ಆಗಿದೆಯಾ ಸರ್ ಏನಾದ್ರು? ನೀವು ಅಲ್ಲಿ ಅಂದ್ರೆ ಅತನಿಗೆ ನಾವು ಕ್ಯಾಂಡಿಡೇಟ್ ಹಾಕಲ್ಲ, ನೀವು ಪ್ರಚಾರಕ್ಕೆ ಬರಬಾರ್ದು ಅಂತ.
ಮಾತು ತಪ್ಪಿಲ್ಲ ಅಂತ
ಈಗ ನನ್ನ ಪ್ರಶ್ನೆ ಕೇಳೋಕ್ಕಿಂತಲೂ ನೀವೆಲ್ಲರೂ ಜಾಣರು, ನೀವು ಅತ್ಯಂತ ಬುದ್ಧಿವಂತರು ನಮ್ಗಿಂತಲೂ ಮಾಧ್ಯಮದ. ಈ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಆಗಿದೆ ಇಲ್ಲ?
ಆಗಿದೆ
ಆದಂಥ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗನ್ಸುತ್ತೆ.
ಸರ್ ಈಗ
ಸರ್. ಇವತ್ತು ಗೆಲುವಿನ ಪರೇಡ್ ಮಾಡಿದ್ರ ಅಂತ ಎಲ್ಲಾ ನೂರ ಇಪ್ಪತ್ತು ಜನ ಮತದಾರರ ಜೊತೆಗೆ ಬಂದು ಇಪ್ಪತ್ತು ಜನ ಮತದಾರರ
ಯಾರು ರಾಜು ಕಾಗೇರಿ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮತದಾರರು, ಇಪ್ಪತ್ತು ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ, ಎಂಥ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಅಂತೇಳಿ ಬೆಂಬಲವನ್ನು ಸೂಚಿಸಲಿಕ್ಕೆ ಬಂದಿದ್ದಾರೆ. ಅಥಣಿ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರರಿದ್ದಾರೆ. ನೂರ ಇಪ್ಪತ್ತೈದು ಮತದಾರರಲ್ಲಿ ನೂರ ಇಪ್ಪತ್ತೆರಡು ಜನ ನಮ್ಮ ಜೊತೆಗೆ ಫಿಸಿಕಲ್ಲಿ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದ್ರು. ನಾನು ಹೇಳಿದೆ, ನಾನು ನಾಮಪತ್ರ ಸಲ್ಲಿಸ್ತೀನಿ, ಬಂದಮೇಲೆ ನಿಮ್ಮದು ಆಶೀರ್ವಾದ ಮಾಡಿರಿ ಅಂತ ಹೇಳಿದಾಗ, ಇಲ್ಲ, ಯಾವಾಗಲೂ ಕೂಡ ಒಂದ್ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು, ಅವನಿಗೆ ಶಕ್ತಿ ತುಂಬಬೇಕು, ಅವನಿಗೆ ಧೈರ್ಯ ತುಂಬಬೇಕು. ನಾವು ಹಿಂದೂ ಅದೀವಿ, ಈಗೂ ಅದೀವಿ, ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ, ಊಟ ಕೊಟ್ಟಿಲ್ಲ. ಇವತ್ತೊಂದು ಸ್ವಲ್ಪ ಊಟಕ್ಕೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಊಟ ಮಾಡಿಸ್ತೀವಿ, ಆ ಮಾತು ಬೇರೆ.
ಸರ್ ಈಗ ಸರ್ ಈಗ ನೀವು ಹೇಳೋ ಪ್ರಕಾರ ಒಂದ್ ಗೌಡ ನೀವು ಹೇಳೋ ಪ್ರಕಾರ ಅಥಣಿ ಮತ್ತು ಕಾಗವಾಡ ರಿಸಲ್ಟ್ ಗೊತ್ತಾಯ್ತು.
ಸರ್, ಈಗ ಬೇರೆ ಬೇರೆ ತಾಲೂಕುಗಳಲ್ಲಿ ಸರ್ ಸರ್ ಒಂದ್ ಸರ್ ಒಂದ್
ಸೊ ಇನ್ನ ಅದ್ರ ನಂತರ ಬೇರೆ ಕ್ಷೇತ್ರದಲ್ಲಿ ಕೂಡ ಏನ್ ಚುನಾವಣೆ ನಡೀತಾವ, ಅಲ್ಲಿ ಕೂಡ ಭಾಗವಹಿಸ್ತಾರ ಅಂತ, ಸಕ್ರಿಯ ಆಗ್ತೀರಾ ಅಂತ?
ಈಗ ಈಗ ಹಣ ಇದು ಈ ವಿಡ್ರಾಲ್ ಮುಗಿಬೇಕು. ವಿಡ್ರಾಲ್ ಮುಗಿಯುವವರೆಗೆ ಚಿತ್ರಣ ನಿಮಗೆ ಯಾರಿಗೆ ಗೊತ್ತಾಗ. ಈಗ ನನ್ನ ಕ್ಷೇತ್ರದಲ್ಲಿ ಮೂರು ಜನ ನಾಮಿನೇಷನ್ ಪತ್ರ ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ನನ್ನ ವಿರೋಧದಲ್ಲಿ ಮಹೇಶ್ ಕುಮಟಳ್ಳಿ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಇನ್ನಿಬ್ರು ಈಗ ಮಾಡ್ಲಕ್ಕೆ ಹೋಗಿದ್ದಾರೆ. ಆರಿಬ್ಬರು ತಗೊಳ್ಳಿದ್ರೆ ಚುನಾವಣೆ ಆಗುತ್ತಿಲ್ಲ. ಅವ್ರು ಮೂರು ಜನ ನಿಂತು ಬಿಟ್ರೆ ಆವಾಗ ಚೌಕಂಡು ಸ್ಪರ್ಧೆ ಆಗುತ್ತೆ.
ನೂರ ಇಪ್ಪತ್ತು ಜನರು ತಗೊಂಡು ಬಂದಿದ್ದೀರಿ, ಇನ್ನ ಚುನಾವಣೆ ಆದ್ರೂ ರಿಸಲ್ಟ್ ನಿಮ್ದು ಅಂತ ಗೊತ್ತಿದೆಯಲ್ಲ ಸರ್.
ಅಲ್ಲ, ಬಟ್ ಚುನಾವಣೆ ಆಗ್ಬೇಕಲ್ಲ.
ಚುನಾವಣೆ ಆಗಬೇಕು. ಆದಮೇಲೆ ನೋಡು, ಆತ್ಮಸಾಕ್ಷಿ ಅನ್ನೋ ಅಂಥದ್ದು ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ. ನಾವೆಲ್ಲರೂ ಒಂದು ಮನೋಧೈರ್ಯದಿಂದ ನಮಗೆ ಮತ ಹಾಕ್ತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ. ಯಾವ ಮನುಷ್ಯ ನಿಂತಾವು ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ. ಸೋಲೋದು ಗೊತ್ತಿದ್ರು ಸಹಿತ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗುತ್ತದೆ. ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ. ಇದಕ್ಕೆಲ್ಲಕ್ಕೂ ಇತಿಶ್ರೀ. ನಾಮಪತ್ರ ವಾಪಸ್ ತೆಗೆದ್ಮೇಲೆ ಒಂದು ಹಂತ, ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ.
ಸರ್, ಈಗ ರಾಜ್ಯದಲ್ಲಿ ಸಚಿವ ಸಂಪುಟ ಚರ್ಚೆ
ಸರ್ ಈಗ ರಮೇಶ್ ಕತ್ತಿ ಅವ್ರ ಜೊತೆ ತಾವು ಕೈ
ಸರ್ ಈಗ ಮಾತು
ಆಗ್ತಿದೆ ಸರ್.
ಜೋಡಿಸ್ತೀರಾ ಅಂತ, ರಮೇಶ್ ಕತ್ತಿ ಅವ್ರ ಜೊತೆ ತಾವು ಕೈ
ಕೊಟ್ಟವರು ಸರ್, ಸರ್ ಈಗ ಸರ್
ನನ್ನ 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 ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ. ಈ ಬ್ಯಾಂಕಿನಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ.
ಸರ್ ಈಗ
ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎಲ್ಲ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು, ಇವತ್ತಿಗೂ ಹೇಳ್ತಾರೆ ಲಕ್ಷ್ಮಣ ಸವದಿ ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡಿಕೊಂಡ್ರು, ಗೌರವದಿಂದ ನೋಡಿಕೊಂಡ್ರು ಅಂತ ಮಾತಿದೆಯಲ್ಲ, ಅದು ನನಗೆ ತೃಪ್ತಿ.
ಸರ್ ಈಗ ನಿಮ್ಮ ಕ್ಷೇತ್ರದಲ್ಲಿ ತಲೆ ಹಾಕೋದಿಲ್ಲ ಅಂತ ಹೇಳಿ ಮಾತು ಕೊಟ್ಟವರು ಕೊಟ್ಟ ಮಾತಿನಂತೆ ನಡಿಬಹುದು ಅನ್ನುವಂಥದ್ದು ನಿಮ್ಗೆ ವಿಶ್ವಾಸ ಇದೆಯಾ ಅನ್ನೋ?
ರಮೇಶ್ ಜಾರಕಿಹೊಳಿ ಅವ್ರಿಗೆ ಏನ್ ಹೇಳ್ತೀರಾ ಹಾಗಾದ್ರೆ?
ನಾನು ಈಗಾಗಲೇ ಹೇಳ್ಬಿಟ್ಟಿನಿ, ಪದೇ ಪದೇ ಅದನ್ನು ಕೆದರ್ತೆ.
ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ. ನಾನು ಕೇಳೋದು ಅವಶ್ಯಕತೆ ಇಲ್ಲ.
ಈಗ ಸರ್
ನೀವೆಲ್ಲರೂ ತಜ್ಞಿದ್ದೀರಿ, ಯಾರು ಏನು ಎಂತು ಅನ್ನೋದು ನೀವು ಆಲೋಚನೆ ಮಾಡ್ಕೊಂಡ್ರೆ ನೀವೇ ಲೇಖನ ಮಾಡ್ತೀರಿ, ನೀವೇ ಡನ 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 ಹೊಡಿತೀರಿ, ಬ್ರೇಕಿಂಗ್ ನ್ಯೂಸ್ ಗ್ಲಾಸ್ ಹೊಡೆದಂಗೆ ಏನೇನೋ ಸಪ್ಲೈ ಮಾಡಿ ಹೊಡಿತಾ ಇರ್ತೀರಿ.
ತಮ್ಮ ಆಪ್ತರು ಎಷ್ಟು ಆ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಅಂತ ಸರ್?
ಸರ್ ಈಗ
ಯಾವ್ಯಾವ ತಾಲೂಕುಗಳಲ್ಲಿ ತಮ್ಮ ಆಪ್ತರು ಸ್ಪರ್ಧೆ ಮಾಡಿದ್ದಾರೆ?
ನೋಡೋಣ, ಒಂದೇ ಜಿಲ್ಲೆಯವರು, ನಾವೆಲ್ಲರೂ ಸಹಕಾರಿಗಳು, ಎಲ್ಲರೂ ಅಣ್ತಮ್ಮರಂಗಿದ್ದೀವಿ. ನಂದೊಂದು ಅಪೇಕ್ಷೆ, ಈ ಈ ವಿಡ್ರಾಲ್ ಮಾಡ್ತಕ್ಕಂಥ ಏನು ಜ್ಯೂಸ್ ಇದೆ ವಾಪಸ್ ತಗೋತಕ್ಕ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಿದರು, ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು, ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಶಿಸ್ತುಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗೋಡು ಅಜ್ಜನವರು ಕಟ್ಟಿದ್ರು. ಆ ಮುರುಗೋಡು ಅಜ್ಜನವರ ಆತ್ಮಕ್ಕೆ ಅಶಾಂತಿ ಆಗಬಾರ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ರೈತರಿಗೆ ಒಂದು ಕಾಮಧೇನ ಆಗಿರ್ತಕ್ಕಂಥ ಬ್ಯಾಂಕ್. ನನ್ನ ಅಪೇಕ್ಷೆ ಏನಂದರೆ, ಇಲ್ಲಿ ರಾಜಕಾರಣ ಮಾಡಲಾರ್ದೆ, ಪ್ರತಿಷ್ಠೆಗೆ ಬೀಳಲಾರ್ದೇ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಾಂದು ಪ್ರೆಸ್ಟೇಜ್ ಇಲ್ಲ, ಯಾರ್ದು ಪ್ರೆಸ್ಟೇಜ್ ಬೇಡ, ಪ್ರತಿಷ್ಠೆನೂ ಬೇಡ.
ಈಗ ಮೊನ್ನೆ ರಮೇಶ್
ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಲ್ಕಾರು ಲಕ್ಷ ರೈತರಿಗೆ ಆಶ್ರಯ ಕೊಡ್ತಕ್ಕಂಥ ಇದೊಂದು ಬ್ಯಾಂಕು. ಏಳು ಸಾವಿರ ಕೋಟಿ ಡಿಪಾಸಿಟ್ ಇದೆ. ಏಳು ಸಾವಿರ ಕೋಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಸಾ ಬಡ್ಡಿ ಎಲ್ಲ ಸಾಲ ಕೊಟ್ಟಿವಿ. ಇಡೀ ರಾಜ್ಯದಾಗ ಅತಿ ಹೆಚ್ಚು ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ, ರೈತರಿಗೆ ಕಟ್ಟಿರ್ತಕ್ಕಂಥ ಬ್ಯಾಂಕ್ ಇದು, ರೈತರಿಗೋಸ್ಕರ. ಆದ್ರಿಂದ ಆಡಳಿತ ಮಂಡಳಿ ಮೇಲೆ ಸಾರ್ವಜನಿಕರ ವಿಶ್ವಾಸ ಇರಬೇಕು. ಆ ವಿಶ್ವಾಸ ಇದ್ದಾಗ ಜನ ಇಲ್ಲಿ ತಂದು ಠೇವಣಿ ಇಡ್ತಾರೆ, ಆ ಠೇವಣಿ ನಮ್ಮದು ರಕ್ಷಣೆ ಆಗುತ್ತೆ ಅಂತ. ಆ ವಿಶ್ವಾಸ ಕಳ್ಕೊಳ್ತಕ್ಕಂಥದ್ದು ಯಾರು ಮಾಡಬಾರ್ದು. ವಿಶ್ವಾಸ ಗಳಿಸುವಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡಲಿ ಅನ್ನೋ ಅಂತ ಒಂದು ಸದ್ಬುದ್ಧಿಯನ್ನ ಆ ಮುರುಗೋಡು ಅಜ್ಜ ಎಲ್ಲರಿಗೆ ಕೂಡ್ಲಿ ಅಂತ ಹೇಳಿ ನಾನು ಕೈ ಮುಗಿದು ನಾನು
ಈಗ
ಸರ್ ಈಗ ಸಂಪುಟ
ಕೇಳ್ತೀನಿ.
ಮೊನ್ನೆ ರಮೇಶ್ ರಮೇಶ್ ಕತ್ತಿ
ಚರ್ಚೆ ಆಗ್ತಿದೆ, ತಮ್ಮ ಹೆಸರು ಇದೆ ಸರ್ ಸಂಪುಟದಲ್ಲಿ.
ಚರ್ಚೆ ಆಗ್ತಿದೆ ಸರ್, ಸಂಪುಟ ಚರ್ಚೆ ಆಗ್ತಿದೆ, ತಮ್ಮ ಹೆಸರು ಮುನ್ನೆಲೆಯಲ್ಲಿ.
ಸಂಪುಟ ಚರ್ಚೆ ಆಗ್ತಿದೆ ಹೊಸದಾಗಿ, ತಮ್ಮ ಹೆಸರು ಮುನ್ನೆಲೆ ಇದೆ.
ಹಣ ಇದೊಂದು ಮುಗಿಲಿಲ್ಲ,
ಅಲ್ಲ, ಮೊನ್ನೆ ರಮೇಶ್ ಕತ್ತಿ ಅವರು ಮೊನ್ನೆ ರಮೇಶ್ ಕತ್ತಿ ನಾಮಿನೇಷನ್ ಮಾಡಕ್ ಬಂದಾಗ ಆ, ನಾವು ಲಕ್ಷ್ಮಣ್ ಸವದಿ ಅವ್ರ ಜೊತೆ ಮಾತಾಡ್ತೀನಿ ಅಂತಂದ್ರೆ ಏನ್ ಮಾತಾಡಿದ್ರ ಏನು ರಮೇಶ್ ಕತ್ತಿ?
ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಯಾರು ದಿವಸ ಮಾತಾಡ.
ಈ ಚುನಾವಣೆಗೆ ಸಂಬಂಧಪಟ್ಟ.
ಹಿಂದೆ ನಾವು ಅಧ್ಯಕ್ಷ ಅವ್ರು ಇದ್ದಾಗ ಹತ್ತು ಹದಿನೈದು ವರ್ಷ ಅಧ್ಯಕ್ಷ ಇದ್ದಾಗ ಯಾವಾಗೂ ಮಾತುಕತೆ ನಿಲ್ಸೇ ಇಲ್ಲ.
ಅಲ್ಲ, ಈ
ಮಾತಾಡ್ತಿದ್ದೆ,
ಈ ಚುನಾವಣೆಗೆ ಸಂಬಂಧಪಟ್ಟಂಗೆ
ಈ ಒಂದು ವಾರ
ಏನ್ ಚುನಾವಣೆ ಡಿ ಸಿ ಸಿ ಬ್ಯಾಂಕ್
ಮಾತಾಡಿದಾರ ಅಂತ.
ನಿರಂತರವಾಗಿ ಮಾತಾಡ್ತೀನಿ. ಅವರ ಹಿರಿಯ ಅಣ್ಣವರು ದಿವಂಗತ ರಮೇಶ್ ಉಮೇಶ್ ಕತ್ತಿ ಅಣ್ಣಂದು ಪುಸ್ತಕ ಬಿಡುಗಡೆ ಇತ್ತು, ನನಗೆ ಆಹ್ವಾನ ಮಾಡಿದ್ದರು.
ಉಮೇಶ್
ನಾನು ಅವತ್ತು ಕೋಲಾರದಲ್ಲಿ ಮುಂಚಿತವಾಗಿ ನಾವು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅವತ್ತು ನಾನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು, ನಾನು ಬರೋಕ್ಕಾಗಲ್ಲ ಅಂತಲೂ ಹೇಳಿದ್ದೆ. ಅದು ಯಾವುದೇ ರಾಜಕಾರಣಕ್ಕೆ ಸೀಮಿತ ಅಲ್ಲ. ಉಮೇಶ್ ಕತ್ತಿ ಅವರು ಒಬ್ಬ ಜಿಲ್ಲೆಯ ನಾಯಕರು ಮತ್ತು ನಾನು ಭಾಳ ಹಳೆಯ ಸ್ನೇಹಿತರು. ವಯಸ್ಸಿನಲ್ಲಿ ಒಂದೇ ವಯಸ್ಸಿನವರು, ಒಂದು ಆರು ತಿಂಗಳಿಂದ ಮುಂದೆ ಇರಬೇಕು. ಮತ್ತು ಭಾಳ ದಿವಸ ಅವರು ಕೂಡಿ ನಾವು ರಾಜಕಾರಣ ಮಾಡ್ಕೊತ ಬಂದಿದ್ದೀವಿ. ನನಗೆ ಅದೊಂದು ಖೇದ ಇದೆ, ಅವರೊಂದು ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನಾನು ಹೋಗಲಿಲ್ಲ ಅನ್ನುವಂಥದ್ದೊಂದು ಅಳುಕೂ ಇದೆ. ಯಾಕಂದರೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಬೇರೆ ಕಡೆ ಇರೋದ್ರಿಂದ ನನಗೆ ಹೋಗಿರಲಿಲ್ಲ. ಅದಕ್ಕೆ ಯಾವುದೇ ರೆಕ್ಕೆ ಪುಕ್ಕೆ ಕಟ್ಟುವುದು ಅವಶ್ಯಕತೆಯೂ ಇಲ್ಲ.
ಸರಿಗ
ಸರ್, ನಮ್ಮ ಮೂವತ್ತು
ಆಗತ್ತಾ ಸರ್? ನವೆಂಬರ್ ಕ್ರಾಂತಿ ಏನಾದ್ರು ಐತಾ?
ಇದನ್ನು ನೀವು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯ
ನಾವ್ ಹೇಳ್ತಿಲ್ಲ ಸರ್, ನಿಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಹೇಳ್ತಿದ್ದಾರೆ, ಸಚಿವರು ಮಾತಾಡ್ತಿದ್ದಾರೆ, ಸಿ ಎಂ
ಅವರ ಅವರವರ ಅಭಿಪ್ರಾಯ ಅವ್ರು ಹೇಳಿದರು, ಅವ್ರ ಅಭಿಪ್ರಾಯ ಪ್ರಕಾರ ನಮ್ಮ ಅಭಿಪ್ರಾಯ ನೀವು ಕೇಳಾಕತ್ತೀರಿ. ಇದನ್ನು ಮೂರ ಮಂದಿನ ಕೇಳ್ಬೇಕು ನೀವು, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಹೈಕಮಾಂಡ್. ಇವ್ರು ಮೂರು ಮಂದಿನ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ತದೆ. ನೀವು ರಾಂಗ್ ಅಡ್ರೆಸ್ ಪತ್ರ ಬರೆದ್ರೆ ಆ ಪತ್ರ ಅಲ್ಲಿ ಹೋಗಿ ಮುಟ್ಟಲ್ಲ.
Okay sir, okay, thank you, thank you.
ಧನ್ಯವಾದಗಳು.
ಏ ನಡಕ್ ಬರಬೇಡ, ಸೈಡ್ ಸೇರ್ಲ. All the best. Okay. Belagavi ಸುದ್ದಿ ಡಾಟ್ ಕಾಮ್. ನಮಸ್ಕಾರ.